ರೀ, ಏನಂತ ಇದಾರೆ ನೋಡಿ, ನೀವು ಭಾರಿ ಡ್ಯಾನ್ಸ್ ಮಾಡಿದೀರಂತ, ಭಾರಿ ಡ್ಯಾನ್ಸ್ ಮಾಡ್ಯಾರಂತ ನೀವು.
ಎಲ್ಲಿ ಕೇಳಿದ್ರೆ ಡ್ಯಾನ್ಸ್ ಮಾಡ್ಸೇ ಬಿಡ್ತಾರ ಅವ್ರು. ಬೇಡ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ. Remake song, daily vlog, shorts ಎಲ್ಲನೂ ನೋಡೋಣ. ಎಷ್ಟೊಂದು ಇಷ್ಟಪಟ್ಟು ಒಡಪದೆ ಎಲ್ಲರೂ ನೋಡಿದ್ದೀರಾ. ಸಬ್ಸ್ಕ್ರೈಬರ್ ಅಂತೂ ಭಾಳ ಜನ ಆಗಿದ್ದೀರಾ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾ ಇದೆ. ಇವತ್ತು ಶನಿವಾರ ಬೇರೆ, ನಮ್ಮ ಮನೆಯವ್ರು ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಇವತ್ತಿನ ದಿನ ನಂದು ಹೆಂಗೆ ಹೋಗ್ತದೆ ನೀವೆಲ್ಲ ನೋಡಕ್ಕೆ ರೆಡಿ ಇದ್ದೀರಿಲ್ಲ? ಗುಬ್ಬಿದು ಇವತ್ತು ಕಾಲೇಜ್ ಐತಿ. ಇವತ್ತು ಸ್ಕೂಟಿ ತೊಗೊಂಡು ಹೋಗ್ತಾಳ. ಆಕಿನ ಸೈಕಲ್ ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಾಳ. ಮತ್ತು ಒಂದು ಎರಡು ದಿನ ಸೈಕಲ್ ರೆಸ್ಟ್. ಈಗ ಸ್ಕ್ವಿರಲ್ ಬಂದದ. ಸ್ಕ್ವಿರಲ್ಗೆ ಶೇಂಗಾ ಸ್ವಲ್ಪ ಸಣ್ಣ ಪೌಡ್ರ್ ಮಾಡಿ ಅದಕ್ಕೆ ತಿನ್ನಾಕ ಇಡೋಣ ಅಂತ ಇಡ್ತಾ ಇದ್ದೀನಿ. ಇದ್ರೊಳಗೆ ನವನಿ ಕಾಳು ಇಟ್ಟಿದ್ದೀನಿ ನೋಡಿ, ಇದ್ರೊಳಗೆ ಇಟ್ಟಿದ್ದೀನಿ. ಹಿಂಗೆ ಇದ್ರೊಳಗೆ ಹಾಕಿಬಿಡ್ತೀನಿ. ಇಲ್ಲಿ ಈ ರೀತಿ ಹಾಕಿಟ್ಟೆ ಅಂತಂದ್ರೆ ಕೋನ್ ತಿಂತಾವು. ಮಾಡ್ಕೋತ ತಲೆ ಓಡಿಸ್ಕೋತ ಏನಾದರೂ ಮಾಡ್ಕೋತ ಇರ್ತಾರೆ. ಇವತ್ತು ಶನಿವಾರ ಬೇರೆ, ಆಫೀಸಿಗೆ ರಜೆ, ಕೆಲಸ ತಕೊಂಡ್ ಕೂತಾರೆ. ಬರೆಲ್ಲ ಹಾಲದು ಕುಡಿಯಲ್ಲ ಚಿನ್ನು.
ಹ್ಮ್ ಕೊಡ್ಲು.
ನೋಡಿ, ಕಾಗಿ ಬಂದ ಬಿಟ್ಟು. ತಿನ್ನು ತಿನ್ನು, ನಿನ್ನ ಸಲುವಾಗಿ ಇಟ್ಟೈತಿ, ತಿನ್ ತಿನ್. ಅವು ಕೂತಿದಾವ ನೋಡಿ ಇಲ್ಲಿ ಕಾಗಿ. ಒಂದು ಕಾಗಿ ಇದ್ದದ ಎಲ್ಲಾರು ಕರ್ಕೊಂಡ್ ಬಂದೈತಿ ಹೋಗಿ. ಇಲ್ಲಿ ಕೂತಾವ. ಊಟ ಇಲ್ಲ ಐತಿ ಪ್ಲೇಟ್ ಒಳಗೆ. ಹಿಂಗೆ ಬರತಾವ, ಹಿಂಗೆ ಬಂದ ಇಲ್ಲಿ ತಿನ್ನತಾವ. ಅಪ್ಪ ಅದಾರಲ್ಲ ಅಲ್ಲಿ ಪ್ಲೇಟ್ ಕಡೆ, ಇಲ್ಲಿಂದ ನಮ್ಮ ಕಂಪೌಂಡ್ ಮೇಲಿಂದ ಈ ಕಡೆ ಬರತ್ತಾವ. ಹಿಂಗೆ ಇವತ್ತು ಇವ್ರು ಬಂದಾರ, ಮತ್ತೆ ನಾಳೆ ಭಾಳ ಜನ ಬರ್ತಾರೆ. ಹಿಂಗೆ ಬರ್ಕೋತ ಇರ್ತಾರ. ನಾ ಊಟ ಕೊಡ್ಕೋತ ಇರ್ತೇನಿ. ಬನ್ನಿ, ಹಾಲು ಕುಡಿ ಬರ್ರಿ.
ಕೊಡ್ಲಂದ್ರೆ ಅದು ಹೇಳ್ತಿ ಕೊಡ್ತೀವಿ.
ಅಲ್ಲೆಲ್ಲ ಭಟ್ರು ತಿನ್ಬರು. ಒಂದೆರಡು ಬಿಸಿ ಚಾ ಜೊ ಬಿಸಿ ಹಾಲು ಜೊತೆ ತಿಂದು ಹೋಗ್ಬರ್ರಿ. ಅಷ್ಟ ಹಾಲೇ ಹೊಟ್ಟೆ ತುಂಬತೈತಿ. ಇಷ್ಟು ಕೆಲಸ ಮಾಡ್ತೀರಾ ಮನ್ಯಾಗ. ಬಚ್ಚಿಗೂಡಿನಲ್ಲಿ ಕದ್ದು ಮುಚ್ಚಿ ನೋಡಿ ಇಲ್ಲಿ ಬುಕ್ ಓದತಾಳು. ಹೋಗೋ ಟೈಮ್ ಹೋಗೋ ಟೈಮ್ ಒಳಗನು ಬುಕ್ ತಗೊಂಡೆ ಏನು ಮಾಡ್ತೀರಾ? ಹಿಂಗದ ನೋಡಿ.
ರೋಡ್ ಬರಿ ಮಾಡ್ಸಿದ್ರೆ ನೀವು ಪ್ರೈವೇಟ್.
ಡಬಲ್ ರೋಡ್ ಮಾಡ್ಯಾರ. ಏನು ವಾಸನೆ ತೋ ಇಲ್ಲಿ ಇಲ್ಲಿ ಬೆವರು ವಾಸ ಇದೆ. ಓಕೆ, ಬಾಯ್, ಸಾವಕಾಶ ಮಾ.
ಶನಿವಾರದ ದಿನ ನಮ್ಮ ಮನೆಯೊಳಗೆ ಕೆಲಸ ನೋಡಿ ಎಷ್ಟು ಗಡ್ಬಡಿ ಗಡ್ಬಡಿ ನೋಡಿ. ನೂರ ಎಂಟು ತಲೆ ಒಳಗೆ ಕೆಲಸ ಚಿನ್ನೊಂದ ಮತ್ತು ಗಡ್ಬಡಿ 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 ಮಾಡಿ ತಿನ್ನೋದೈತಿ, ಗಡ್ಬಡಿ ಮಾಡಿ ಗಾರ್ಡನ್ದಾಗ ಹೋಗೋದೈತಿ, ಮತ್ತು ಏನೇನೋ ಏನೇನೋ ಕೆಲಸ ಐತಿ ಇವತ್ತು, ಮತ್ತು ಮಾಡ್ಕೊಳ್ಳೋದೈತಿ ಅಲ್ಲ. ಮತ್ತು ಒತ್ತಾಯ ಮಾಡಿ ಬೈದು ಕಳ್ಸ್ಕೊಂಬ ಜಕ್ಕೊಂಡ್ ಬಂದೆ. ಇಲ್ಲಿ ನೋಡಿ ಚಿನ್ನು ಏನು ಮಾಡಿಟ್ಟಾರ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕೂಡಲೇ ನಮಗೆಲ್ಲ ಜೋಕಾಲಿ ಹೆಂಗೆ ಅನ್ಸತೈತೆ? ಚಲೋ ಐತೆ. ಕೆಲಸ ಮಾಡ್ಲಿಕ್ಕೆ ಬಂದ್ರೆ ನೋಡಿ. ಗುಡ್ ಮಾರ್ನಿಂಗ್ ಅಲ್ಲ ಅಮೃತ, ಗುಡ್ ಮಾರ್ನಿಂಗ್. ಚಿನ್ನೊಂದು ಇವತ್ತು ರಜೆ. ಚಿನ್ನು ನಂಗೆ ಮನೆ ಒಳಗಿದ್ರೆ ಭಾಳ ಅಂದ್ರೆ ಭಾಳ ಖುಷಿ. ಮತ್ತು ಅಪ್ಪಂದು ಎಕ್ಸಾಮ್ ಸಲುವಾಗಿ ಅವಂಗೂ ಸ್ಟಡಿ ಮಾಡಕ್ಕೆ ಅವ ಮನೆ ಒಳಗೆ ಅದಾನ. ಶಾಂಭವಿ ಅವಳ ಕಾಲೇಜಿಗೆ ಹೋಗ್ಯಾಳ ಇವತ್ತು, ಮತ್ತು ಬೇಗ ಬರ್ತಾಳ. ಅವಳ ಫ್ರೆಂಡು ಬರಾಕಿದ್ದಾಳೆ ಇವತ್ತು, ನೂರು ಅಂತ ಹೇಳಿ. ಅವಳು ಭಾಳ ಒಳ್ಳೆಯವಳದಾಳ, ಅವಳಿಗೂ ಭೇಟಿ ಮಾಡಿಸ್ತೀನಿ ನಿಮಗೆ. ಮತ್ತು ನಾನು ಏನಾದರೂ ಏನಾದರೂ ಸ್ವಲ್ಪ ತಿಂಡಿಗೆ ಏನಾದರೂ ಮಾಡ್ಕೊಳ್ಳೋನು. ಎಲ್ಲರೂ ಈಗ ಬೆಳಿಗ್ಗೆ ಚಿನ್ನು ಹಾಲು ಬಟರ್, ನಾ ಚಾಯ್ ಬಟರ್, ಸಮು ಒಣ ಬಟರ್, ಅಪ್ಪು ಹಾಲು, ಹಾರ್ಲಿಕ್ಸ್, ಬಾಳೆಹಣ್ಣು ಎಲ್ಲ ತಿಂದಿದ್ದಾನೆ. ರೆಡಿ ಎಲ್ಲ ಸ್ನಾನ ಮಾಡ್ಕೊಂಡು ಪಟಾಪಟ್ ರೆಡಿಯಾಗಿಲ್ಲ, ಭಾಳ ಫಾಸ್ಟ್. ಹಾಂ, ಎಷ್ಟೊಂದು ಬದಲಾವಣೆ, ಎಷ್ಟೊಂದು ಏನೇನು. ಹಾಂ, ಅವರು ಎಲ್ಲರೂ ಬಂದಾರಲ್ಲ ಭಯಗಳು ಎಲ್ಲರೂ. ಇವ್ರು ಎಲ್ಲಿ ಕುಂತಾರೆ? ಶಾಂಭವಿನ ಸೈಕಲ್ ರೆಡಿ. ಅಷ್ಟು ಹೆಂಗೆ ಮಾಡಿದಾರೆ ನೋಡಿ, ಕಲರ್ ಎಷ್ಟು ಚಂದ ಮಾಡ್ಯಾರ ಕಡ್ಡಿಗಳದು ಎಲ್ಲ. ಹ್ಞೂ ರೀ, ಎಲ್ಲ ಪರ್ಸಿ ಅದು ಹಾಕಿ ಎಲ್ಲ ಲೆವೆಲ್ ಮಾಡ್ತಾ ಇದ್ದಾರೆ ಎಲ್ಲ. ಅದು ತುಂಬ್ತಾರೆ.
ಇದು ಲೆವೆಲ್ ಮಾಡಿ, ಇದು ಲೆವೆಲ್ ಮಾಡಿ.
ಹಾಂ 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 ಅದೇ ಲೆವೆಲ್ ಮಾಡಿದ್ರ ಒಳಗೆ ಹೋಯ್ತಾ ಅದು? ಆಯ್ತಲ್ಲ, ಈಗ ಕರೆಕ್ಟ್ ಆಗದ. ಹ್ಞೂ ಅದೇ ಅಲ್ಲಿಂದ ದಂಡಿದಿಂದ ನೋಡಿದೆ ನಾನು. ಅವೆಲ್ಲ ಇಲ್ಲಿ ತುಕಡ ತುಕಡಗಳು ಇಲ್ಲೆಲ್ಲ ತಂದು ತಂದು ಹಚ್ಚಿಬಿಟ್ರಿ ಜಾಗಾಗ. ಅಲ್ಲಿ ಇಲ್ಲಿ ಎಲ್ಲಿ ಇಡೋದಂತ ಹೇಳಿ ಎಲ್ಲ ಒಂದು ಲೈನ್ ಮಾಡ್ಯಾರ ಈ ಕಡೆ ಸೈಡ್ಗೆಲ್ಲ. ಅದು ಪರ್ಸಿ ತುಂಡುಗಳೆಲ್ಲ ಇದ್ದುಲ್ಲ ಅವು ಆ ಲೈನ್ದಿಂದ ಈ ಲೈನ್ ಮಟ. ಹ್ಞೂ ಈ ಕಡೆ ಎಲ್ಲ ಹಸಿರು ಹಸಿರು ಅನಿಸ್ತಾ ಇದೆ.
ಸರಿ.
ಎಷ್ಟು ಸಲ ತೆಗೆದ್ವಿ, ಎಷ್ಟು ಸಲ ಹಚ್ಚಿದ್ವಿ. ಹಾಂ, ಅದು ಲೆವೆಲ್ ಮಾಡಿ ಹೋದ್ರೆ ಅಷ್ಟೆಲ್ಲ ಚೂಪ್ ಮಾಡ್ಕೊತ ಕೂತಿದ್ದೀರಾ ಅದಕ್ಕೆ. ಹಾಂ, ಗಾಡಿಗೆ ಸ್ವಲ್ಪ ಹೋಗಂತ ಹೇಳ್ಬೇಕು ಆ ಕಡೆ ದೂಸಿ. ಎಲ್ಲ ಕಲ್ತಿದ್ದೀರಾ, ಅದೇ ಕಲ್ತಿಲ್ಲ.
ಅದಕ್ಕೆ ಅದಕ್ಕೆ ಜಾದು ಕಲಿಬೇಕು.
ಯಾವಾಗ ಕಲಿಯವ್ರ ಆಜೆ ಅದು ಎಲ್ಲ ಇಲ್ಲಿ ಹಾಕಿದ್ರಲ್ಲ, ಚೌಕ ಐತಲ್ಲ ಪೂರ್ತಿ ಇದು.
ಇದೆಲ್ಲ ಮೊನ್ನೆಲ್ಲ ತುಂಬಿಟ್ಟಿದ್ದೀರಿ ನಿಂಗೆ? ವಜನ ಐತ್ರಿ, ಅದ್ರ ಮೇಲೆ ಇಡವ್ರ ಎಲ್ಲ ಸಾಮಾನು. ಬರ್ಲ ಈಗ ಮನೆಗೆ. ಇದೇನು ಮುಗಿಯೋದ್ ಕೆಲಸ ಅಲ್ ಬರ್ರಿ. ಏನಾದ್ರು ಎಲ್ಲಾರು ಮೇಲೆ ಅದಾರ. ನಮ್ಮ ಗಾರ್ಡನ್ ಏನು ಫ್ರೆಶ್ ಲಿಂಬೆ ಏನು ಕಟ್ ಮಾಡ್ಕೊಂಡಿಯಲ್ಲ, ಭಾಳ ಇಷ್ಟು ಘಮ ಘಮ ವಾಸ ಬರತೈತಿ ಕಟ್ ಮಾಡತ್ತಿದ್ಲೆ ಅವಾಗ. ಈಗ ಅವಲಕ್ಕಿ ನಿನ್ ಸಲುವಾಗಿ ಬಿಸಿ ಬಿಸಿ ರೆಡಿ ಆಗೈತಿ, ತಿಂಡಿ ಮಾಡ್ಕೋ. ಚಿನ್ನು ಕರ್ಕೊಂಬರ್ತೇನೆ ಈಗ ಹೋಗಿ, ಇಲ್ಲಾಂದ್ರೆ ಅವರು ರೀ ತಿಂಡಿ ಅಲ್ಲೇ ತೊಗೊಂಬರ್ಲಾ? ಹಾ, ಅಲ್ಲೇ ತುತ್ತು ಮಾಡಿ ತಿನ್ನಿಸ್ತೀನಿಲ್ಲ, ಬರ್ತೇನೆ. ಹಾ ಬರ್ರಿ. ಬಿಸಿ ಬಿಸಿ ರೆಡಿ. ಎಲ್ಲರಿಗೂ ನಾವು ಬಿಸಿ, ನಮ್ಗೆಲ್ಲರಿಗೂ ಅವಲಕ್ಕಿ ಭಾಳ ಇಷ್ಟ ಆಗ್ತದೆ. ನಾವೆಲ್ಲರೂ ತಿಂತೀವಿ ಹೊಟ್ಟೆ ತುಂಬ. ನಾನಂತೂ ಖಾರನೂ ಮಾಡಿಲ್ಲ ಜಾಸ್ತಿ. ಚಿನ್ನು ಈಗ ಬಂದು ಅಂತಾರೆ ನೋಡಿ, ಏನಿದೆ ಅವಲಕ್ಕಿ ಎಲ್ಲ ತೋಸಿಟ್ಟಾಗ ಅರ್ಶಿನ ಪುಡಿ ಹಾಕಿದಿ ಏನಂತಾರೆ, ಈರುಳ್ಳಿ ಹಾಕಿಲ್ಲಲ್ಲ ಅದಕ್ಕೆ ಹಂಗೆ ಮಾಡ್ತಾರೆ ಅಂದ್ರೆ ಅನ್ಲಿ ಬಿಡಿ, ನನ್ನ ಚಿನ್ನೂ ಅದಾರಲ್ಲ ಅಂತಾರೆ. ಚಿನ್ನು ಪ್ಲೇಟ್ ಮಾಡ್ತಿದ್ದೀನಿ, ನಾ ತಿಂಡಿ ಮಾಡ್ತಾ ಇದ್ದೀನಿ, ನನಗೆ ಸ್ವಲ್ಪ ಸಮಾಧಾನ ಇಲ್ಲ. ರೀ ಬರ್ತೀರಾ ಮನೆಗೆ? ಟೈಮ್ ಒಂದಾಗದ, ಅರ್ಧ ಗಂಟೆ ಬೇಡ, ತಿಂಡಿ ಮಾಡಿ ಹೋಗಿ ಬರ್ರಿ. ಬೇಡ ಬರ್ರಿ ರೀ ತಿಂದು.
ब्लॅक आहे नाही, स्कॅनर केवढा आहे बोलतो.
ಈಗಿನ ಜನ್ರೇಷನ್ ಅವ್ರ ಅಪ್ಪಾಜಿಗೆ ಮಗ ಹೇಳ್ತಾ ಇದ್ದಾನ. ಚಾಯ್ ಕೊಡೋಣ ಅವ್ರಿಗೆ. ಚಿನ್ನ ತಂಗಿ ಕೂತ್ರಾಕಿಲ್ಲಿ
हम्म हम्म.
ಹೆಂಗೆ ಕೂತಾರ ನೋಡಿ, ಎಷ್ಟು ಅಟ್ಯಾಚ್ಮೆಂಟ್ ಅದ, ಬಾಂಡಿಂಗ್ ಎಷ್ಟು ಚೆನ್ನಾಗದ ಇಬ್ರು ಎಲ್ಲಾರ್ದು.
हे पुण्याच्या मेंबरकडनं मिळाले.
घ्या आता सगळ्यांना चहा. आणि तुम्ही चहा विचार
हे ग्रीन टी. अय्या, एवढं तुझा दाब.
होय नी ತಿಂಡಿ ಅವಲಕ್ಕಿ. ಹ್ಮ್ ಆಯ್ತು ಲಾಸ್ಟ್. ನಂದು ಒಂದು ತುತ್ತು ಐತಿ ತಿಂದೆ, ನೀನು ತಿಂಡಿ ಮಾಡು. ಸರ್ ಸಿಕ್ಕಿರ್ಬೇಕಾಗಿ
हम्म.
ನಂಗೆ ಗೊತ್ತಾಗೈತೆ. ಇದು ಎಷ್ಟು ಚಲೋ ಅನ್ಸತೈತ್ಲ ನಿಂಗೆ ಇಲ್ಲಿ. ಮತ್ತೆ ಇದು ಸ್ವಚ್ಛನೂ ಉಳಿತೈತೆ ನೋಡಿ, ಎಲ್ಲ ಸೋಫಾ ಅದು ಎಲ್ಲ ಇಲ್ಲೇ ಕುತ್ಕೊಂಡ್ಬಿಡ್ ನೀ ಈಗ.
ಅಭ್ಯಾಸ ಬುಕ್ಸ್
ಅಲ್ಲೇ ತೊಡಿ ಮೇಲೆ ಇಟ್ಕೊಳ್ಳೋದ್ಲ. ವಾವ್. ಇಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ.
नाही ते नाही होत.
ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಂದೊಂದು ಡಿಸೈನ್ ಒಂದೊಂದು ಇದನ್ನ. ಊಟ ಮಾಡಕ್ ಹೋಗಿದ್ದಾರೆ ಈಗ ಅವ್ರ ಮೇಲೆ. ನೋಡಿ, ಎಲ್ಲ ಪೇಂಟ್ಗಳು ಬಾಕ್ಸ್ಗಳು ಹಿಂಗೆ ಕೂತಿದಾವೆ, ಎಷ್ಟು ದೊಡ್ಡ ಕಲರ್ಸ್. ಇವರೆಲ್ಲ ಮ್ಯಾಲೆ ಹೊಂಟಾರು, ಏನೋ ಕೆಲಸ ತೆಗ್ದಾರ, ಮ್ಯಾಲೆ ಏನೋ ತೋರ್ಸಾಕ ಕರ್ದಾರಂತ ನಮಗ, ನಂಗೂ ಕರೆಯತಾರ, ನಡೀರಿ.
म्हणजे पाहिजे डस्ट वगैरे पडतो, पाणी सोडते.
डस्ट होते, तुमचं घाण झालं तरी पण तुम्ही वॉश करू शकता.
तुम्ही ते म्हटलं की सुरुवात डिस्कस करते वेळी with coating, without coating, this is
हा. हा, मी हे कोणी देत नाही. म्हणजे मी माझ्या ह्याला काय, मी आर्ट आर्ट्स बाबतीत थोडं मला हे असल्यामुळं ते कायम राहावं यासाठी ते मी कंपल्सरी करतोच त्याचं. हाफ कर फिगर, ही फिगर हाफ कर, समोर दिसते.
ಮಿಂಚ ಮಿಂಚ್ತಾ ಇದೆ ವಿಷಯ.
ಹ್ಮ್ ವಿಡಿಯೋ ಒಳಗ್ನು ಫುಲ್.
ಈ ಸೈಡ್, ಆ ಸೈಡ್ ಆ ಕಡೆ.
ಹಾ.
आता एक दोन मिनिटं ते आता हे पांढरं झालं, ते जात आहे आणि कोट होत आहे.
ಅದ. ಹ್ಮ್ ಹ್ಮ್
ಹಾ.
आणि समोर इथं पण हे टिकतच नाही, ते राहतच नाही.
ಹಾ.
ते हे अजून राहतंय, हे त्याच्यावर थांबतच नाही, शेवट लावलं.
घसरून यालय. ಹ್ಮ್ ಹ್ಮ್ पाणीच धरून
मग त्यामुळे ते प्रॉब्लेम होत नाही, तुम्ही वॉश करू शकताय.
हा, पाणीच धरून घेत नाही.
नाही, आणि हे फर्स्ट कोटला एवढा आहे रे, सेकंड कोट तर मजबूत होत ते.
आणि ड्रॉइंग पण किती उठून दिसाले त्यामध्ये.
हा, ते ग्लेज होते.
हा.
वरची बॉर्डर पण एकदम.
बॉर्डर पण वापरली बरं.
कोटिंगमुळे काय ते मला कायमस्वरूपी फ्रेशनेस राहतो त्या चित्राला.
ಎಲ್ಲಿ ಹೋದ್ರ ಅವ್ರು? ಹೋದ್ರ ತೊಗೊಂಬರೋ ಗಾರ್ಡನ್ ಹೋಗಿ ಇನ್ನೊಂದು.
साडेनऊ किलोमीटर आहे.
ಎಲ್ಲಿ ಹೋದ್ರ ಅವ್ರ? ಕಾಣಿಸಿದ್ರ ನಿಂಗ? ಅಯ್ಯೋ, ನಮಸ್ತೆ ಮ್ಯಾಮ್. ನಮಸ್ತೆ. आइए, आराम है. नूर, कैसे हो?
हाँ, ठीक हूँ। समृद्धि रखा है नाम।
समृद्धि रखा है, देखो. आइए.
राधेश्याम बिल्डिंग करके बताया, फिर वो नाम उधर था करके गए हम लोग।
समूह.
ಓಕೆ, ಹಾಯ್ ಹೌದು, ಮಾಡ್ಕೊಂಡೆ. ಹಾಂ,
Thank you. ಅಯ್ಯೋ ಬೇಡ ಮನೆ ಮೇಡಮ್, ಪ್ಲೀಸ್ ಪ್ಲೀಸ್.
ಇಲ್ಲ ಇಲ್ಲ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ದೀದಿ ಅಂತ ದೊಡ್ಡವರಲ್ಲ, ಅಕ್ಕ ಅಂತಾರ ಆಶೀರ್ವಾದ ಮಾಡಿ. ಮೇರಿ ದೀದಿ, ಬಡಿ ದೀದಿ, हाँ, बड़ी दीदी मिले मुझे।
हाँ दीदी, हाँ चलिए। अभी आप बहुत प्यार से हमारे घर को आए हैं, हमको बहुत खुश हो गए हैं।
हाँ,
और स- हाँ, हाँ,
है लेकिन इतना सब नहीं करती मैं।
नहीं नहीं, वैसा नहीं, वैसा क्या बोलो कि ये प्यार ही नहीं है
नहीं ये कुछ नहीं है, ये कुछ नहीं, this is all,
हाँ,
वो।
ये हमारे घर का संस्कार है बस, और कुछ नहीं है।
हाँ,
अभी हमेशा कभी भी कभी आते रहो, सर
हाँ,
ठीक है,
सर को भी लेके आइए और
लेके आए, लेके
हाँ लेके आए,
और एक बार।
आइए, हम भी
आप भी आइए।
हाँ, हम भी हम भी आएंगे।
आते हैं।
Thank you very much for coming and
ऐसा ही आप अपना
Thank
Thank you for
आशीर्वाद।
you, thank you for your hospitality
providing.
<laughs> Noor Habiba, अ, अभी आपका फ्रेंड का घर को अभी आ- आज आप पहला बार आ गए हैं।
and respect.
हाँ,
बहुत दिन से वो बोल रही थी नूर हबीबा आने वाले हैं, आने वाले हैं बोल के।
हाँ, बहुत दिन से पहले से ही।
सो फिर भी अच्छा हो गया। आपको कैसा लग रहा है?
अच्छा लग रहा है बहुत। बहुत दिन बाद घर वगैरह बहुत अच्छा लगा और समृद्धि से बात करने मिला इतना ज्यादा।
हाँ। हम्म।
बार बार
और क्या बोलूं मैं?
हाँ,
बार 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 आने
अभी
वो समृद्धि कॉलेज में इतना ज्यादा बातें
के लिए मन कर रहा है।
हाँ, अभी ये दिस
करने के लिए उधर टाइम ही।
हाँ, टाइम ही नहीं मिलता,
वो बैच भी अलग
हाँ
मिलते भी नहीं।
वो
हाँ हाँ
हाँ।
बोल बार बार आने के लिए मन कर रहा है बोल।
हाँ, वही।
नहीं सही सही है, ये this is just beginning.
हाँ हाँ
अब you keep on coming any time, whenever you like coming.
हाँ।
Friend Noor Habiba आपको घर को आया है, आपको कैसा लग रहा है?
बहुत अच्छा लगा है मुझे। स्कूल कॉलेज में ऐसे बहुत सारे सब डिविजन्स होते हैं, बहुत सारे अच्छे दोस्त होते हैं, लेकिन मिलने को नहीं होता। करिश्मा का रूम उधर ही है तो मैं बार बार जाते रहती हूँ। नूर कभी तो दिखी तो ही बात कर सकते हैं, अभी आ गई तो अच्छा था।
ओके, आपका प्यार मोहब्बत और फ्रेंडशिप ऐसा ही हमेशा स्ट्रांग रहना चाहिए wherever you are.
हाँ, वही वही। हाँ।
So very soon you are becoming a very great doctors.
हाँ
हम्म
So एक एक ख्याल में रखना कि सोशल क्या हो, ह्यूमैनिटी का मतलब आपको कभी भी याद रखने का, आपको सर्विस जो करना है ह्यूमैनिटी के बेस पे करना है, पैसे के बेस पे नहीं करना है।
हम्म
हाँ
हम्म
ओके, that आप याद रखो बस, और कुछ नहीं।
हाँ
Okay, thank you very much for coming. मिलते रहेंगे, जुलते रहेंगे।
रहेंगे।
So God bless you all and keep blessings and keep praying for us also.
Thank thank you.
हाँ।
Thank you.
ಒಮ್ಮೆ ಸಡನ್ ಆಗಿ ಎಲ್ಲಿ ರೆಡಿ ಆದ್ವಿ. ಮತ್ತೆ ಈಗ ಯಾರು ಬಂದಿದ್ರು? ನೂರ್ ಅವರಮ್ಮ ಮತ್ತೆ ನೂರ್ ಬಂದಿದ್ರು, ಭೇಟಿಯಾದ್ರು. ಎಷ್ಟೊಂದೆಲ್ಲ ಮಾತಾಡಿದ್ವಿ, ಎಷ್ಟು ಪ್ರೀತಿಯಿಂದ ಎಲ್ಲ ಎಂಜಾಯ್ ಮಾಡಿದ್ವಿ. ನನ್ನ ಮನಸ್ಸೆಲ್ಲ ಹಗರಾಯ್ತು. ಭಾಳ ಒಳ್ಳೆಯವ್ರು ಅದಾರ ಅವ್ರ. ಮತ್ತು ನಾವೀಗ ಎಲ್ಲಿ ಹೊರಡ್ತಾ ಇದ್ದೀವಿ?
ನಂಗೂ ಅದೇ.
ನಾವು ಈಗ ಕಾಂಗ್ರೆಸ್ ರೋಡ್ ಅಂತ ಅಲ್ಲಿ ಹೋಗ್ತಾ ಇದ್ದೀವಿ. ಬೆಳಗಾವಿ ಒಳಗೆ ಕಾಂಗ್ರೆಸ್ ರೋಡ್ ಎಲ್ಲದ ನಿಮ್ಗೆ ತೋರಿಸ್ತೀನಿ ನಾನು. ಅಲ್ಲಿ ಅಲ್ಲಿ ಏನೇನು ಸಿಗ್ತದ ನೋಡೋಣ. ಮತ್ತೆ ಕೆಲಸ ಮಾಡ್ತಾ ಇದಾರೆ, ಅವ್ರಿಗೂ ತೋರಿಸ್ತೀನಿ. ಅವ್ರಿಗೆಲ್ಲ ಟೀ ಮಾಡ್ಕೊ ಮಾಡಕ್ಕೆ ನಂಗೆ ಆಗ್ಲಿಲ್ಲ ಪಾಪ, ಸಾರಿ. ಅವರೆಲ್ಲ ಕೆಲಸ ಮಾಡ್ಕೋತಾ ಇದಾರೆ, ಬೇಗ ಬಂದ್ಬಿಡೋಣ. ಲೌಕರಸ್ ಏತಾವ.
ನಾಲ್ಕು ಜನ ಸವಾರಿ ತೆಗ್ದೇವಿ ಹೊರಗಡೆ ಹೋಗಾಕ ಎಷ್ಟೋ ದಿನದ ನಂತರ. ಮತ್ತೆ ಕೆಲಸಗಳು, ಆಟ, ಏನೇನು ಆಟ ಆಗೋವು ನೋಡಿ.
ಮೊನ್ನೆ ಹೋಗಿದ್ದು ಕ್ರಿಶ್ಚಿಯನ್ ಅಂಟಿ ಹೋಗಿ.
ಹಾ ಹಾ ಹೌದಲ್ಲ. ನಾವು ಫಿಶ್ ಮಾರ್ಕೆಟ್ ಇಲ್ಲಿದೆ. ಮತ್ತೆ ಈಗ ಈ ಕಡೆ ಯಾವುದೋ ಶಾಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಚಿನ್ನು. ಏನ್ ಕೆಲಸ ತೆಗಿತಾರೋ ಏನಪ್ಪ.
ಇದ್ ಬ್ಯಾಗ್ ಎದಕ್?
ಎಲ್ಲ ಫಿಶ್ ಮಾರ್ಕೆಟ್ ಎಲ್ಲ ತುಂಬ ಎಲ್ಲ. ಇವ್ರು ನೋಡಿ ಅಪ್ಪ ಮಗಳು. ಶಾಪ್ ಇದೆ ನೋಡಿ, ಶ್ರೀ ಠಾಕೂರ್ ಹಾರ್ಡ್ವೇರ್. ನೀನು ಹ್ಮ್
ಒಂಥರ ಪ್ಲಾಸ್ಟಿಕ್ ಟೈಪ್ ಇರ್ತಾವ ಕರೆಕ್ಟ್.
ಎಲ್ಲ ನೋಡಿ ಬಂದಿದೀವಿ. ಮತ್ತೆ
ಹಾಂ, ಬರ್ರಿ ಅಮ್ಮ. ಹಾಂ, ಎರಡು ನಿಮಿಷ ಮುಟ್ತಾ ಇದೀವಿ ಅಲ್ಲಿ.
ಚಿನ್ನು ಮಲ್ಲೇಶನ ಅವ್ರಿಗೆ ಫೋನ್ ಹಚ್ಚಿದ್ದಾರೆ, ಬರ್ರಿ ಅಂತ ಇದ್ದಾರೆ. ಅವ್ರು ಬರ್ತಾ ಇದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಗಿಡಗಳು ಅದು ಇದು ತಗೋತಾ ಇದ್ದೀವಿ. ನೋಡೋಣ ಏನೇನಾಗ್ತದೆ. ಮನೆಗಳು ಪೇಂಟರ್ ಆರ್ಟಿಸ್ಟ್ ಅವ್ರಿಗೆ ಬಿಟ್ಟು ಬಂದಿದ್ದೀವಿ. ಆ ಕಡೆ ಒಂದು ಟೆನ್ಷನ್ ಇದೆ. ಮತ್ತೆ ಇಲ್ಲಿದೆಲ್ಲ ಕೆಲಸ ಮುಗಿಸ್ಕೊ ಚಿನ್ನು.
Nursery plants.
ಹಾ
ಇಲ್ಲೆಲ್ಲ ಗಾರ್ಡನ್ ಡ್ರಾಯಿಂಗ್ ಮಾಡ್ಯಾರ ನೋಡಿ.
ಹೌದಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗೆಲ್ಲ ಕೈಲಿ ಎಲ್ಲ ಮಾಡಿರ್ತಾರೆ. ಇದೆಲ್ಲ ನಮ್ಮ ಕಡೆ ನಾವು ಮಾಡಿಸ್ಕೊತಾ ಇದೀವಿ. ನೀವು ಈಗಾಗಲೇ ವಿಡಿಯೋ ನೋಡಿದ್ದೀರಾ. ಇಲ್ಲಿ ಹೋಗುವಾಗ ಭಾಳ ಸಲ ನೋಡೀವಿ ನಾವು ಇದ.
ನಂದ ಅವಾಗ ಎಕ್ಸಾಮ್ ಅದು ಇದ್ದಿತ್ತು ಅವಾಗಪ್ಪ, ಟೆಂತ್ ಎಕ್ಸಾಮ್ ಹೋಗುವಾಗ ಇದ ರೋಡ್ಲ ಅದು.
ಹೌದು, ಇದ ನೋಡೀವಿ ನಾವು ಭಾಳ ಸಲ ಇದೆ. ನೋಡಿ, ನಮಗೆ ಬೇಕಾಗಿರೋದು ಇಲ್ಲಿ ಸಿಕ್ಕದೆ. ಎಲ್ಲ ಎಷ್ಟೊಂದು ವೆರೈಟಿ ವೆರೈಟಿ. ಚಿನ್ನು ಬರ್ರಿ. ಶಾಂಭು, ಏನಿದೆಲ್ಲ ಅಂದ್ರು. ಏನ್ ಬರ್ತೀರಿ? ನಾನ್ ನೋಡ್ಬೇಕಾಗಿತ್ತು, ಇವತ್ತ ನೋಡ್ಬಿಟ್ಟೆ ನಿಮ್ಗೂ. ಎಲ್ಲ ಬಿಲ್ ನಡ್ದದ, ಬಿಲ್ ಮಾಡ್ತಾ ಇದಾರೆ ಈಗ. ಟೋಪಿ ಹಾಕೋ ಕೆಲಸ ಮಾಡಿದೀವಿ ಚಿನ್ನುಗ ಕರ್ಕೊಂಡ್ ಬಂದೀವಿ. ಅದು ಶೋ ಗಿಡ.
ಒಂದಲ್ಲ.
ನೋಡಿ, ಎಷ್ಟೊಂದು ಗಿಡಗಳು ತಗೊಂಡ್ವಿ. ಏನಿದು ಎಲ್ಲ ಗಿಡ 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 ಅಲ್ಲಿ ತಗೊಂಡ್ಬರ್ತಾ ಇದಾರೆ. ಮತ್ತೆ ಮಳೆ ಆ ತರ ತಗೊಂಡ್ವಿ ನಾವು, ಯಾಕಂದ್ರೆ ಹಚ್ಚೋದೇ ಇತ್ತಲ್ಲಿ. ಮತ್ತೆ ಎಲ್ಲಾ ತರ ಈಗ ಬೇಕಾಗಿತ್ತು ತಗೊಂಡ್ ಬಂದಿದೀವಿ. ಮತ್ ನೋಡೋಣ, ಮತ್ ಬರ್ಲಿಲ್ಲ ಅಂದ್ರೆ ಮತ್ ತಗೊಳಕ್. ರೀ, ಹಿಂದ್ ಕಲ್ಲಿದೆ, ಕಲ್ಲು. ಮಾಡೋ ಕೆಲಸ ಇದೆಲ್ಲ ಸಾಹೇಬ್ರದ. ಕರ್ಕೊಂಡ್ ಬರೋದು ಎಲ್ಲ, ಒಂದ್ ಗಿಡ ಬನ್ನಿ ಬನ್ನಿ ಅಂತ ಕರ್ಕೊಂಡ್ ಬರೋದೆ, ಎಲ್ಲ ಗಾರ್ಡನ್ ಎಬ್ಸೋದು.
ಗಾರ್ಡನ್ ಚಂದ.
ಫ್ಲವರ್.
ಯಾರು ಬಂದಾರ ನೋಡಿ ಇಲ್ಲಿ, ಮಲ್ಲೇಶನ ಮಲ್ಲೇಶನ ಅವ್ರ ಇವ್ರ ಜೋಡಿ ಜೋಡಿ ಹಕ್ಕಿ ಅವ್ರಿಬ್ರು. ಇವತ್ ನೋಡೋ ನೋಡ್ದೆ ನಾನು ಅವ್ರಿಗೆ, ನನಗೂ ಬಹಳ ಖುಷಿ ಆಯ್ತು. ಓಕೆ, ಹಾ, ಅವೆಲ್ಲ ಸೀನ್ ನಮ್ದೆಲ್ಲ ಗಿಡ ತಗೊಂಡ್ ಹೋಗೋದು ಇಡೋದು ಪ್ರತಿಯೊಂದು ಎಲ್ಲ ಬರ್ತದ.
ಅಂಕಲ ನೀವು ಭಾರಿ ಡ್ಯಾನ್ಸ್ ಮಾಡ್ಯಾರ.
ಹೌದಾ, ನೋಡಿದ್ರ? ಯಾವ ಡ್ಯಾನ್ಸ್ ಇಷ್ಟ ಆಯ್ತು ನಿಮಗೆ? ಹಾ, ಯಾವ ಡ್ಯಾನ್ಸ್ ಡ್ಯಾನ್ಸ್ ಇಷ್ಟ ಆಯ್ತು? ಹಾ, ಪಟಕ ಹಾಕಿದ್ದ ರೀ. ಏನಂತ ಇದಾರ ನೋಡಿ, ನೀವು ಭಾರಿ ಡ್ಯಾನ್ಸ್ ಮಾಡಿದೀರಂತ, ಭಾರಿ ಡ್ಯಾನ್ಸ್ ಮಾಡ್ಯಾರಂತ ನೀವು. ಆಯ್ತ್ರಿ, okay bye, okay bye bye bye.
Bye.
ಎಷ್ಟೊಂದು ಗಿಡಗಳು ತಗೊಂಡೆ ಮನೆ ಕಡೆ ಹೋಗ್ತಾ ಇದೀವಿ ಈಗ.
ಈಗಂತೂ ಚಲೋ ಅದ.
ಇಲ್ಲಿ ಅಲ್ಲಿ ಲೇಟ್ ಆಗೈತ್ ಪಾಪ, ಹಿಂಗ್ ಬರ್ತೇವಂತಂದ್ವಿ, ಆದ್ರೂ ಟೈಮ್ ಆಯ್ತು ನೋಡಿ. ಎಲ್ಲಿ ಹೋದ್ರು ಹಿಂಗ ಟೈಮ ನಮ್ದು. ಹಾ, ಅಲ್ಲ ನಮ್ ಸಲುವಾಗಿ ಬಜಿ ಉಳ್ದಾವ ಏನಿಲ್ಲ, ಏನ್ ಮುಗೀತ.
ಅದಾವ್ರಲ್ಲ ಬಟಾಟ ಬಜ್ಜಿ ಅದಾವ್ರಿ, ವಡಾಪಾವ್ ಅದಾವ್ರಿ.
ಪಟ್ ಪಾಪ ಎಲ್ಲ ಒಂದ್ ಹೆಣ್ಮಗಳು ಮಾಡ್ತಾಳ, ಭಾಳ ಖುಷಿ ಆಗ್ತದ ನಮಗ. ಇಲ್ಲಿ ಗಣೇಶ್ಪುರದಾಗ ಟೀ ಸ್ಟಾಲ್ ಅಂತ ಹೇಳಿ ಬಜ್ಜಿ ಚೆನ್ನಾಗಿರ್ತದೆ, ತಗೊಂಡೋಗ್ರಿ ನೀವು. ಗರಂ ಗರಂ ಬಜ್ಜಿ ಲೇಲೋ, हाँ वड़ा पाव भी ले लो, पाव भी लिया है, अभी खाएंगे। भूख तो बहुत लगा है हमें। गेले ते नहीं होय.
ಸೊಳ್ಳೆ.
ಎಲ್ಲರೂ ಸ್ಟಾರ್ಟ್ ಮಾಡಿಬಿಟ್ಟಾರ ನೋಡಿ, ಪಟ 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 ತಿನ್ನತ್ತಾರ. ನನಗೆ ಬಿಟ್ಟೆ ಚಾಲು ಮಾಡ್ಯಾರ. ರಾತ್ರಿ ಎಂಟೂವರೆ ಆಯ್ತು ಈಗ. ನಾ ಏನ್ ಮಾಡ್ತಾ ಇದೀನಿ ನೋಡಿ, ಈ ನಾ ಏನ್ ಇಟ್ಕೊಂಡ್ ಕೂತಿದ್ದೀನಿ ತಿನ್ನಾಕ ಈಗ. ಗುಳುಮ್ ಗುಳುಮ್ ಮಾಡಾಕಿ. ಇವತ್ತು ಚಾಯ್ನ ಕುಡ್ದಿಲ್ಲ, ಇಷ್ಟು ಟೈಮ್ ಆಗೈತಿ. ಇವರೆಲ್ಲ ಗಿಡ ಅದು ಇಡತಾರ ಹೊರಗಡೆ. ಮತ್ತೆ ಬಜ್ಜಿನೂ ಬಿಸಿ ಬಿಸಿ ತಿಂದ್ವಿ, ಬಿಸಿ ಬಿಸಿ ಬಜ್ಜಿನೂ ತಿಂದೆ. ಮತ್ತೆ ಈಗ ಸ್ವಲ್ಪ ಚಾಯ್ ಪಾವ್ ಕುಡಿಯೋದದ. ಮತ್ತೆ ಇವರೆಲ್ಲ ಗಿಡ ಅದು ಇಡಾಕ್ ಹೋಗಿದಾರ, ಅವ್ರಿಗೆ ಇಡ್ಲಿ. ಮತ್ತೆ ಪಟ್ ಪಟ್ ಮುಗಿಸ್ತೀವಿ. ಬಂದ್ಮೇಲೆ ಬೈತಾರೆ, ಚಹಾ ಕುಡ್ದು ಕೂತಿ ಅಮ್ಮ ಎಷ್ಟು ಗಂಟೆಗೆ ಚಹಾ ಕುಡಿಯೋದ ಏನೋ ಅನ್ಕೋತ ಕೊಡ್ತಾರ. ನನ್ನ ಹೊಟ್ಟೆನು ಬಜ್ಜಿನೂ ಎಲ್ಲ ತಿಂದ್ಮೇಲೆ ತುಂಬೋದೀಗ ಅವ್ರಿಗೆ ಏನಾರು ಸ್ವಲ್ಪ ಮಾಡ್ತೀನಿ. ಶಾಂಭು ಎಲ್ಲೋ ಎಷ್ಟೊಂದು ಗಿಡಗಳು ತಗೊಂಟಾಳೋ ಇಲ್ಲ. ಶಾಂಭವಿ ಸೊಳ್ಳೆದಲ್ಲ ಅದ. ಆಮೇಲೆ ನಮ್ಮ ಅಭಿಮಾನಿಗಳು ತೋರ್ಸೋಣ ಸೊಳ್ಳೆ ಸಲುವಾಗಿ ಏನ್ ತಂದೇವಂತ. ಬಾಪ್ರೀ, ಯಾವುದು? ಹೌದಾ, ರೋಸ್ಮೇರಿ ಎಲ್ಲ ಲಾನ್ ತುಳಿದ್ರೆ ನಡೀತದ.
ನೀರ್ ಹಾಕಿದ್ದಿಲ್ಲ ತುಳಿಬ್ಯಾಡ ಅಂತ ಹದಿನೈದು ದಿನ ಮಟ್ಟ.
ಇವತ್ತು ನೀರು ಹಾಕ್ಯಾನ್ ಬಾಬು. ಬಂದಿದ್ವಿ ನಾವು. ಎಷ್ಟು ದಿನದ ಇದೆಲ್ಲ ಕನಸುಗಳು ಈಡೇರ್ತಾ ಇದೆಯಲ್ಲ, ನೀವು ಖುಷಿಯಾಗಿದ್ದೀರಲ್ಲ ನನ್ನ ಕನಸು ಈಡೇರೋದು ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಇದ್ರೊಳಗೆಲ್ಲ ಹಾಕಿಡವ್ರದೀವಿ.
ಇದ್ ಮನ್ಯಾಗ
ಮತ್ತೆ ಇದು ಯಾಕೆ ತೊಗೊಂಬಂದಿದ್ದೀನಿ ಗೊತ್ತಾ? ನನ್ನ ಗುಬ್ಬಿಗಳಿಗೆ ಊಟ ಮಾಡ್ಸಕ್ಕೆ ತೊಗೊಂಬಂದಿದ್ದೀನಿ ನಾನು ಕಾಳು ಇಟ್ಟು ಇದೆಲ್ಲ. ಮತ್ತೆ ಚಿನ್ನು ನೋಡಿ ಕೆಲಸ ನಡೆಸಿದಾರೆ ಇಲ್ಲಿ. ಚಿನ್ನು ಏನು ಮಾಡ್ತಾ ಇದ್ದೀರಾ? ಹಾ.
ಇದ್ ಮನ್ಯಾಗಿಲ್ಲ, ಇದು ಇದ್ ಹಿಂಗಾಕಲ್ಲ.
ಅದು ಕೆಳಗಡೆ ಮಣ್ಣು ಇದೆ.
ಐತಿ ಇವತ್ತು ತಂದೇವಿದ ಟೇಬಲ್ ಮ್ಯಾಗ ಇಡಾಕ ಹೂವದು ಹಾಕಿ ಮತ್ತ್ ಇದು ಹೊಸ ಟೈಪ್ ಗಿಡಾನು ತಂದೇವಿ. ಈಗ ನೀರೊಳಗೆ ಹಾಕಿಡ್ಬೇಕು. ಇದು ಅದಕ್ಕ ಹಾಕಿಡೋಣ.
ನೀರ್ ಒಳಗ್ ಹಾಕಿಟ್ಟು ಅಂದ್ರೆ ಜೀವಂತ ಉಳಿತದ. ನೀರಿನ ಮ್ಯಾಲಿಂದ ಸಣ್ಣ ಮ್ಯಾಲಿಂದ ಅಲ್ಲಿ ಕಾಣಿಸ್ಬೇಕತ್ರ ಸಾವ್ಕಾಸ್.
ಬ್ಯಾಡ ಬ್ಯಾಡ, ಸಿಡಿತೈತೆ.
ಏ ಸಾವ್ಕಾಸ್.
ಮುಗ ಮ್ಯಾಗ ಬರ್ತೈತೆ.
ಸಾವ್ಕಾಸ್ ನೋಡ್ರಿ. ಅತ್ರ.
ಎಷ್ಟೋ ದಿನ ನನ್ ಕನಸಿತ್ತು, ಬೇರೆದವ್ರ ಮನಿಯೊಳಗ ನಾ ಇದೆಲ್ಲ ನೋಡ್ತಿದ್ದೆ, ನಾನು ನೋಡಿ ಖುಷಿ ಪಟ್ಟು ಬರ್ತಿದ್ದೆ. ಖರೆ ನಮ್ಮ ಮನಿಯೊಳಗುನು ಈ ತರ ಈಗ ಆಗ್ತಾ ಇದೆ. ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನನಗ. ನೋಡಿದ್ರಲ್ಲ, ವಿಡಿಯೋ ನೋಡ್ಕೊಂಡ್ ಬಂದ್ರಲ್ಲ, ನಿಮ್ಗೆ ಇಷ್ಟ ಆಗೈತಲ್ಲ? ಇಷ್ಟ ಆಗಿತ್ತಂದ್ರೆ ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತಗೊಂಡ್ ಹೋಗ್ಬೇಕು, ಲೈಕು ಮಾಡಬೇಕು, ಶೇರು ಮಾಡಬೇಕು, ಸಬ್ಸ್ಕ್ರೈಬು ಮಾಡಬೇಕು, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ಬಹಳ ಅಂದ್ರೆ ಬಹಳ ಧನ್ಯವಾದ ನೋಡಿ. ಮತ್ತೆ ಏನು ಹೇಳಿದೀನಿ ನಿಮ್ಗೆ, ಈ ಕ್ಷಣ ನಮ್ದದ, ಇದನ್ನ ನೀವು ಎಂಜಾಯ್ ಮಾಡ್ರಿ.